ಆ, ಅಶ್ವಿನಿ ಗೌಡ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಅವ್ರು ಆಗಿರ್ಬೋದು, ಧ್ರುವಂತ್ ಆಗಿರ್ಬೋದು, ಆ, ರಕ್ಷಿತಾ ಫೇಕ್ ಆಗಿದ್ದಾಳೆ, ಅವಳು ಬಂದ್ಬಿಟ್ಟು ಕರೆಕ್ಟ್ ಆಗಿ ಮಾತಾಡ್ತಾಳೆ ಹಾಗೆ ಅಂತ ಎಲ್ಲಾ ಒಂದಿಷ್ಟು ಆರೋಪಗಳಿದೆ. ರಕ್ಷಿತಾ ಬಗ್ಗೆ ಏನ್ ಹೇಳ್ತಾರೆ? ಆ ರಕ್ಷಿತಾನ ಯಾವಾಗಿಂದ ನೋಡಿದ್ದಾರೆ? ಅವ್ರು ಫೇಕ್ ಆಗಿದಾರಾ, ರಿಯಲ್ ಆಗಿದಾರಾ, ಎಲ್ಲಾನು ಕೂಡ ಆ ರಕ್ಷಿತಾ ಪಕ್ಕದ ಮನೆಯವ್ರ ಹತ್ರ ಕೇಳ್ಕೊಂಬರೋಣ ಬನ್ನಿ. ಆ ಸರ್, ನಿಮ್ಮ ಹೆಸರು?
ಜಯಸಾಲಿಯಾನ್.
ಓಕೆ ಸರ್, ಇವಾಗ ಏನು ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ರಕ್ಷಿತಾ ಅವರು ತುಂಬಾ ಒಂದು ವೈರಲ್ ಆಗಿದ್ದಾರೆ.
ಹೌದು ಹೌದು.
ಓಕೆನಾ? ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಗೆ ರಕ್ಷಿತಾ ಬಿಗ್ ಬಾಸ್ಗೆ ಹೋಗಿದ್ದೇ ನಮಗೆ ಭಾಳ ಒಂದು ಖುಷಿ ಅನ್ನಿಸ್ತದೆ.
ಓಕೆ,
ಯಾಕಂತ ಹೇಳಿದ್ರೆ ನಾನು ಅವರ ನೆರೆ ಮನೆಯವನೇ.
ಹೌದು,
ನಾನು ಅವಳನ್ನ ಸಾಧಾರಣವಾಗಿ ಏಳೆಂಟು ವರ್ಷದಿಂದ ನಾನು ನೋಡ್ತಾ ಇದ್ದೇನೆ.
ಹಾ,
ಅವಳು ಆ ಮುಂಬೈಯಲ್ಲಿ ಕಲ್ತಿದ್ದು, ಅಲ್ಲೇ ಇದ್ದಾಳೆ. ಒಂದು ತಿಂಗಳಿಗೆ ಒಂದ್ಸಲ ಈ- ಅಲ್ಲಿಂದ ಇಲ್ಲಿ ಬರ್ತಾ ಇರ್ತಾಳೆ.
ಓಕೆ,
ಮತ್ತೆ ನನ್ಗೆ ಅವಳಿಗೆ ಒಂದು ಕನ್ನಡ ಕಲಿಬೇಕು ಅಂತ ಅವಳು ಎಷ್ಟೋ ವರ್ಷದಿಂದ ಆ ಯೂಟ್ಯೂಬಲ್ಲಿ ನಾನು ಆವಾಗವಾಗ ನೋಡ್ತಾ ಇರ್ತೀನಿ. ಆದರೆ ಕನ್ನಡ ಕಲಿಯೋಕ್ಕೆ ಪ್ರಯತ್ನ ಪಡ್ತಾ ಇದ್ಲು.
ಹ್ಮ್,
ಅದೇ ಬಿಗ್ ಬಾಸಲ್ಲಿ ಹೇಳುವ ಪ್ರಕಾರ ಕನ್ನಡ ಗೊತ್ತಿಲ್ಲ ಅದು ಇದು ಅಂತ ಹೇಳ್ತಾ ಇದ್ದಾರೆ. ಇದು ಏನು ಫೇಕ್ ಅಲ್ಲ. ಆದರೆ ಅವಳು ಸ್ವಲ್ಪ ಕನ್ನಡ ಮಾತಾಡುವಾಗ ಕನ್ನಡ ಇನ್ನೂ ಕಲಿಬೇಕು ಅಂತ ಅವಳಿಗೆ ಇನ್ನೂ ಇಂಟ್ರೆಸ್ಟ್ ಇದೆ.
ಹೌದು,
ಕನ್ನಡ ಮೇಲೆ ಅಭಿಮಾನ ಕೂಡ ಇದೆ. ನಮಗೆ ಒಂದು ಸಂತೋಷದ ವಿಷಯ ಏನಂದ್ರೆ ಬಿಗ್ ಬಾಸ್ಗೆ ಹೋಗಿದ್ದೆ ಅವಳು, ನಾವು ಕನಸು ಮನಸ್ಸುಗಳು ಹೋಗ್ತಾಳಂತ ಅನಿಸ್ಕೊಂಡಿರ್ಲಿಲ್ಲ. ನಾವೊಂದು ಬಹಳ ಸಂತೋಷ ಆಗ್ತಾ ಇದೆ ಅವಳು ಹೋಗಿದ್ದು.
ಓಕೆ.
ಹೌದು
ಏನಪ್ಪಾ ಅಂತಂದ್ರೆ ಇಲ್ಲಿ ಅಜ್ಜಿ ಮನೆ ಇರೋದ್ರಿಂದ ಅವ್ರು ಯಾವಾಗ್ಲೂ ಮುಂಬೈಯಲ್ಲಿ ಇರ್ತಿದ್ರ ಅಥವಾ ಇಲ್ಲಿ ಯಾವಾಗ ಯಾವಾಗ ಬರ್ತಿದ್ರು ಅಂತ?
ಹೌದು. ಅವಳು ತಿಂಗಳಿಗೆ ಈ ಒಂದು ಬಾಂಬೆಗೆ ಹೋಗ್ತಾ ಇದ್ಲು, ಬರ್ತಾ ಇದ್ಲು. ಆ, ಖಾಲಿ ಬೊಂಬಾಯಲ್ಲೇ ಕಲ್ತಿದ್ದು. ಮತ್ತೆ ಇಲ್ಲಿ ಬಂದು ಕನ್ನಡ ಯಾರ ಹತ್ರ ಅದು ಕನ್ನಡ ಕಲಿಬೇಕು ಅಂತ ಯಾರ ಹತ್ರ ಅದು ಸ್ವಲ್ಪ ಕೇಳ್ತಾ ಇದ್ ಮಾ ಇದ್ಲು. ಯೂಟ್ಯೂಬಲ್ಲಿ ಸ್ವಲ್ಪ ಮಾತಾಡುವಾಗ ಇದು, ಅಲ್ಲಿ ಹೋಗಿ ಏನೋ ಅವಳು ಕನ್ನಡ ಆ, ಸರಿ ಬರ್ತಾ ಇದೆ ಅಂತ ಇದೆ ಹೇಳ್ತಾ ಇದ್ದಾರೆ.
ಹೌದು ಹೌದು, ಅದು ಸುಳ್ಳು.
ಆದ್ರೆ ಅದು ಸುಳ್ಳು. ಆ, ಕನ್ನಡ ಅವಳು ಕಲಿತಾನೆ ಇದ್ದಾಳೆ. ಅಲ್ಲಿ ಹೋಗಿ ಈಗ ಸ್ವಲ್ಪ ಆದ್ರೂ ಮ- ಇನ್ನ ಕಲ್ತಿದ್ದಾಳೆ ಅಂದ್ರೆ ಭಾರಿ ಒಂದು ಸಂತೋಷದ ವಿಷಯ ಕನ್ನಡ. ಆ, ಅಷ್ಟು.
ಓಕೆ, ರಕ್ಷಿತಾ ಏನಪ್ಪಾ ಅಂತಂದ್ರೆ ಧ್ರುವಂತ್ ಅವ್ರು ಹೇಳಿದ್ರು ಮಂಗಳೂರಲ್ಲಿ ಈ ತರ ಕನ್ನಡ ಯಾರು ಮಾತಾಡಲ್ಲ, ಈ ಹುಡುಗಿ ಬಂದ್ಬಿಟ್ಟು ಇವಳಿಗೆ ಕಾಣಿಸ್ಬೇಕು ಅಂದ್ರೆ ಫುಲ್ ಒಂದು ಅಟೆನ್ಷನ್ ತಗೋಬೇಕು ಅನ್ನೋದಕ್ಕೋಸ್ಕರ ಮಾತಾಡ್ತಿದ್ದಾಳೆ ಅಂತ ಧ್ರುವಂತ್ ಅವರೇ ಹೇಳ್ತಾರೆ. ಅಂದ್ರೆ ಮಂಗಳೂರಲ್ಲಿ ಈ ತರ ಯಾರು ಮಾತಾಡಲ್ಲ ಅಂತ. ಬಟ್ ಎಲ್ರಿಗೂ ಒಂದ್ ಏನಪ್ಪಾ ಅಂತಂದ್ರೆ ಮುಂಬೈಯಲ್ಲಿ ಯಾರೆಲ್ಲ ಓ- ಓದ್ತಾ ಇರ್ತಾರೆ, ಲೈಕ್ ಮುಂಬೈಯಲ್ಲೇ ಇರ್ತಾರಲ್ವಾ, ಊರಿಗೆ ಬಂದ್ಬಿಟ್ಟು ಅವ್ರಿಗೆ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಎಲ್ರು ಹೇಳ್ತಿರೋದು. ಏನ್ ಹೇಳ್ತೀರಾ?
ಮುಂಬೈಯಲ್ಲಿ ಇರುವವರಿಗೆ ಒಂದು ಸ್ವಲ್ಪ ಕನ್ನಡ ಕಷ್ಟನೇ. ಯಾಕಂತ ಹೇಳಿದ್ರೆ ಅವ್ರು ಅಲ್ಲಿ ಆ ಹಿಂದಿ ಭಾಷೆಯಲ್ಲಿ ಅದು ಮಾತಾಡ್ತಾ ಇದ್ದವಳು.
ಹೌದು,
ಇಲ್ಲಿ ಬಂದ ಮೇಲೆ ಅವಳೊಂದು ಆ ತರ ಮಾತಾಡ್ದಿಲ್ಲ ಅಂದ್ರೂ ಸ್ವಲ್ಪ ಕನ್ನಡ ಕಲಿತಾ ಇದ್ದಾಳೆ ಅವಳು. ಅದು ಒಂದು ಸಂತೋಷ.
ಓಕೆ,
ಮತ್ತೆ ಬೇಕು ಅಂತ ಅವನು ಹೇಳಿ ಮಾತಾಡೋದಲ್ಲ, ಅದು ಮುಂಚೆಯಿಂದ ಯೂಟ್ಯೂಬಲ್ಲಿ ಇರುವಾಗಲೂ ಗೊತ್ತಿರ್ತದೆ.
ಹಾ,
ನಾವು ಎಷ್ಟೋ ವರ್ಷದಿಂದ ನಾವು ಮಾತಾಡ್ತೇವೆ ಕನ್ನಡ, ಪಾಪ ಸ್ವಲ್ಪ ಆದ್ರೂ ಕಲಿತಾಳ ಅಂತ ಖುಷಿ ಆಗ್ತದೆ.
ಖುಷಿ ಆಗುತ್ತೆ. ಓಕೆ, ಇಲ್ಲೆಲ್ಲ ಬ್ಲಾಗ್ ಎಲ್ಲ ಮಾಡ್ತಾ ಇರ್ತಾಳೆ, ಈ ರೋಡಲ್ಲೆಲ್ಲ ಬ್ಲಾಗ್ ಮಾಡ್ತಾ ಇರ್ತಾಳೆ.
ಹಾ, ಮಾಡ್ತಾ ಇರ್ತಾಳೆ.
ಆ ಟೈಮಲ್ಲೆಲ್ಲ ನೀವು ಯಾವ ತರ ಅವ್ರು ನೋಡ್ತಾ ನೋಡ್ತಾ ಇದ್ರಿ ಅಂತ ಸ್ಟಾರ್ಟಿಂಗ್ ಅಲ್ಲಿ?
ನಮ್ಗೆ ಖುಷಿ ಅಂದ್ರೆ ಯೂಟ್ಯೂಬಲ್ಲಿ ಬಂದವಳು ಈ ತರ ಬಿಗ್ ಬಾಸ್ ಹೋಗ್ತಾಳೆ ಅಂತ ಅನಿಸಿರ್ಲಿಲ್ಲ. ಆದ್ರೆ ಇಲ್ಲಿ ಏನಾದ್ರೂ ಒಂದು ಯೂಟ್ಯೂಬಲ್ಲಿ ಅಡಿಗೆ ಮಾಡೋದಾಗ್ಲಿ, ಏನಾದ್ರೆ ನಮ್ಮ ಪಕ್ಕ ನಮ್ಮ ತಾಯಿಯನ್ನು ಕರೆದು ಸ್ವಲ್ಪ ತಿಂಡಿ ಮಾಡಿದ್ಮೇಲೆ ಅವಳು ಅದರಲ್ಲಿ ಉಳಿದು ಯಾರು ಕೊಡ್ತಾಳೆ.
ಹಾ ಹಾ
ಅದು ಅವಳು ತುಂಬಾ ಒಳ್ಳೆಯ ಹುಡುಗಿ, ಅದೇ ಖುಷಿ.
ಅಂದ್ರೆ ಬೇರೆಯವ್ರು ಕೂಡ ಹೆಲ್ಪ್ ಮಾಡ್ತಾಳೆ.
ಮಾಡ್ತಾಳೆ ಮಾಡ್ತಾಳೆ ಮಕ್ಕಳಿಗೆ ಅಲ್ಲಿ ಹೋಗೋಳು ಏನಾದ್ರೂ ಅವಳು ಇದ್ದದ್ದು ಏನೋ ಹೆಲ್ಪ್ ಮಾಡ್ತಾ ಇರ್ತಾಳೆ.
ಹಾ ಹಾ
ಈ ಹುಡುಗರು ಯಾರಾದ್ರೂ ಸಣ್ಣ ಮಕ್ಕಳಿದ್ದ ಚಾಕ್ಲೇಟಾ ಅದು ಏನಾದ್ರು ಕೊಟ್ ಕೊಡ್ತಾ ಇರ್ತಾಳೆ.
ಓಕೆ, ಅಂದ್ರೆ ಏ, ರಕ್ಷಿತನ ನೀವು ಯಾವ ಏಜ್ ಇಂದ ನೋಡಿದ್ದೀರಾ ಅಂತ?
ಹೌದು, ಸಾಧಾರಣ ಸಣ್ಣದಿಂದ ನಾನು ನೋಡ್ತಾ ಇದ್ದೇನೆ.
ಓಕೆ.
ಹೌದು, ಮತ್ತೆ ಯೂಟ್ಯೂಬಲ್ಲಿ ಬಂದ ಮೇಲೆ ಆ ಮೊಬೈಲಲ್ಲೆಲ್ಲ ನೋಡ್ತಾ ಇರ್ತೇವೆ.
ಹಾ, ಅಂದ್ರೆ ಆ, ಆ, ಯಾವಾಗ ಅವರು ಮುಂಬೈಗೆ ಹೋಗಿದಂತ ಅಂದ್ರೆ ಅಂದ್ರೆ ಅವ್ರ ಅಪ್ಪ ಎಲ್ಲ ಇದಾರಲ್ಲ.
ಹೌದು ಹೌದು, ಅಷ್ಟೊಂದು ನನಗೆ ಗೊತ್ತಿಲ್ಲ. ನಾನು ಸ್ವಲ್ಪ ಬೆಂಗಳೂರಲ್ಲಿ ಇದ್ದೆ ನಾನು ಕೂಡ.
ಹಾ ಹಾ ಓಕೆ ಓಕೆ ಓಕೆ
ಆ, ನೋಡ್ತಾ ಇದ್ದೆ.
ನೋಡ್ತಾ ಇರ್ತೀರಾ.
ಹೌದು
ಯಾಕಂದ್ರೆ ಇವತ್ತಿಗೆ ಬಿಗ್ ಬಾಸ್ ಅಲ್ಲಿ ರಕ್ಷಿತಾ ಅಂತಂದ್ರೆ ಒಂದು ಫುಲ್ಲು ಫೇಮಸ್ಸು ಆಗ್ತಿದ್ದಾರೆ.
ಹೌದು, ಹಾ, ಫೇಮಸ್ ಆಗ್ತಾ ಇದ್ದಾಳೆ. ಹೌದು,
ಅವ್ರಿಗೆ ಆದಂತ ಒಂದು ಬಿಗ್ ಬಾಸ್.
ಕರ್ನಾಟಕಕ್ಕೆ ಒಂದು ಹೆಸರು ತರ್ತಾ ಇದ್ದಾಳೆ. ಅದು ನಾನು ಎಲ್ಲರೂ ನೋಡುವಂತ ರಕ್ಷಿತಾ ಅಂದ್ರೆ ಇಲ್ಲಿ ಮಂಗಳೂರು, ಉಡುಪಿ ನೋಡಿದೆ, ಈಗ ಎಲ್ಲರೂ ರಕ್ಷಿತಾ ಅಂದ್ರೆ ಯಾರಂತ ಗೊತ್ತಾಯ್ತು ಈಗ. ಹೌದು
ಹೌದು ಹೌದು ಹೌದು. ಆಮೇಲೆ ಇನ್ನೊಂದಂದ್ರೆ ಆ ಹುಡುಗಿ ತುಂಬಾ ಇನ್ನೋಸೆಂಟು, ಅಂದ್ರೆ ಅವಳು ಏನ್ ಮಾತಾಡ್ಬೇಕು ಕರೆಕ್ಟ್ ಆಗಿ ಮಾತಾಡ್ತಾಳೆ ಅಂತ ಹೇಳ್ತಾರೆ.
ಹೌದು ಹೌದು, ಸರಿ ಮಾತಾಡ್ತಾಳೆ. ಕನ್ನಡ ಇನ್ನು ಬಂದಿದ್ರೆ ಅವಳು ಸರಿಯಾಗಿ ಮಾತಾಡ್ತಾ ಇದ್ಲು.
ಹಾ ಹೌದು.
ಸ್ವಲ್ಪ ಬಿಗ್ ಬಾಸ್ ಅಲ್ಲಿ ಈಗ ಕನ್ನಡ ಸ್ವಲ್ಪ ಕಲಿತಾ ಇದ್ದಾಳೆ,
ಅಂದ್ರೆ ನೀವು ಬಿಗ್ ಬಾಸ್ ಅಲ್ಲಿ ರಕ್ಷಿತನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತೀರಾ?
ಮಾಡ್ತಾ ಇದ್ದಾರೆ. ಹಾ, ಇದು ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಹೌದು
ಓಕೆ, ಅದ ಆ, ಮೊನ್ನೆ ಲೆಟರ್ ಕೂಡ ಬರ್ಬೇಕಾಗಿತ್ತು.
ಹೌದು,
ಅಶ್ವಿನಿ ಗೌಡ ಹೇಳಿದ್ರು, ಇಲ್ಲ ಅವಳು ಆ ನನ್ನನ್ನ ನಾನು ಒಂದು ಬ್ಯಾಡ್ ಆಗಿ ಕಾಣ್ಸಕ್ಕೆ ರಕ್ಷಿತಾನೇ ಕಾರಣ, ಅಂದ್ರೆ ಅವಳಿಂದ ನಂಗೆ ತುಂಬಾ ಕೆಟ್ಟ ಹೆಸರು ಬಂದಿದೆ ಅನ್ನೋ ತರ ಹೇಳಿದ್ರು ಅಶ್ವಿನಿ ಗೌಡ ಅವರು. ಹಾಗಾಗಿ ನಾನು ಅವ್ರಿಗೆ ಲೆಟ್ರ್.
ಅವಳು ಅವಳಿಂದ ಕೆಟ್ಟ ಹೆಸರು ಬರ್ಲಿಕ್ಕೆ ಇಲ್ಲ. ಯಾಕಂತ ಹೇಳಿದ್ರೆ ಅವಳು ಅಂತ ಕೆಟ್ಟ ಹೆಸರು ಬರುವಾಗ ಯಾರನ್ನು ಮಾಡುದಿಲ್ಲ ಅವಳು.
ಹೌದು ಹೌದು
ಹೌದು, ಅವಳು ಜಾಸ್ತಿ ಮಾತಾಡ್ಲಿಕ್ಕೆ ಯಾರು ಮಾತಾಡಿದ್ರು ಅದರಲ್ಲಿ ಇವಳು ಸ್ವಲ್ಪ ಕಡಿಮೆಲೆ ಮಾತಾಡ್ತಾಳೆ.
ಹೌದು
ಯಾಕಂದ್ರೆ ಬೈಯೋದ್ರಲ್ಲಿ ಅವಳು ಹಿಂದೆನೆ ಯಾರಿಗಾದ್ರೂ ಸ್ವಲ್ಪ ಸಿಟ್ಟು ಬಂದ್ರೆ ಅವಳು ಸಮಾಧಾನದಲ್ಲಿ ಇರ್ತಾಳೆ ಅಷ್ಟೇ, ಮತ್ತೆ ಏನಿಲ್ಲ.
ಹೌದು.
ಅದೇ ಹೌದು.
ಓಕೆ, ಮೂರನೇ ವೀಕಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಗೆಜ್ಜೆ ಸೌಂಡ್ ಮಾಡ್ತಾರೆ ಜಾನು ಮತ್ತೆ ಅಶ್ವಿನಿ ಅಶ್ವಿನಿ ಅವ್ರು ಸೇರ್ಕೊಂಡು. ಆ, ಆ ಟೈಮೆಲ್ಲ ನಿಮಗೆಲ್ಲ ಏನ್ ಅನಿಸ್ತು ಅಂತ?
ಆ ಟೈಮಲ್ಲಿ ಗೆಜ್ಜೆ ಸೌಂಡ್ ನಾವು ನೋಡ್ತಾ ಇದ್ದೇವೆ.
ನಮಗೆಲ್ಲ
ಆದ್ರೆ ಅವಳೊಂದು ಗೆಜ್ಜೆ ಸೌಂಡ್ ಅಲ್ಲಿ ಹಿಡ್ದ್ಲಲ್ಲ, ಅದು ಯಾರು ಮಾಡಿದ್ದು ಅಂತ ಹಿಡ್ದ್ಲ, ಅದೊಂದು ಸಂ ಅವಳು ಸಂತೋಷ, ಅದು ಹಿಡಿದು ಕೊಟ್ಲಲ್ಲ.
ಹಾ ಬಟ್ ಬಟ್ ಅವಳೇ ಹಿಡಿದ್ಬಿಟ್ಟು ಅವಳೇ ಅದನ್ನ ಹೇಳಕ್ ಹೋದ್ಲು, ಬಟ್ ಅವ್ರು ಅದನ್ನ ತಗೊಳ್ಳಿಲ್ಲ, ಜಾನು ಮತ್ತೆ ಅಶ್ವಿನಿ.
ಹೌದು, ಅವರು ಯಾಕೆ ತಗೊಳ್ತಾರೆ ಆ ಟೈಮಲ್ಲೆಲ್ಲ? ನಾವೆಲ್ಲ ಬಿಗ್ ಬಾಸ್ ನೋಡಿರೋರು ನಾವು ನೋಡ್ತಾ ಇರ್ತೇವೆ.
ಹೌದು ಹೌದು.
ಆ, ಅವರು ನಾವೆಲ್ಲ ನಾವಲ್ಲ ಅಂತ ಹೇಳಿದ್ರು, ಅದು ಪ್ರೂವ್ ಮಾಡಿದ್ಲ.
ಹ್ಮ್ ಈಗ ಗಿಲ್ಲಿ ಅವರು ಆ, ರಕ್ಷಿತಾ ಜೊತೆಗೆ ನಿಂತ್ಕೊಳ್ತಿ ನಿಂತ್- ನಿಂತ್ಕೊಂಡಿರ್ತಾರೆ ಯಾವಾಗ್ಲೂ, ಏನೋ ಒಂದು ಹೆಲ್ಪ್ ಆಗಿರ್ಬೋದು ಅಥವಾ
ಹೌದು, ಗಿಲ್ಲಿ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ, ಕಾವ್ಯ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ, ತೊಂದರೆ ಇಲ್ಲ.
ಹಾ
ಗಿಲ್ಲಿ ಕೂಡ ಬರ್ಬೋದು.
ಬರ್ಬೋದಂತೀರಾ? ಅಂದ್ರೆ ಈಗ
ಫೈನಲ್ ಇವರು ರಕ್ಷಿತಾ ಕೂಡ ಬರ್ಬೋದು, ಆ ಥರ ಇದೆ.
ರಕ್ಷಿ ರಕ್ಷಿತಾ ಬರ್ಬೇಕು ಅಂತ.
ಹಾಂ
ಓಕೆ, ಈಗ ರಕ್ಷಿತಾ ಇದಾರಲ್ವಾ, ರಕ್ಷಿತಾ ಅವರು ಟೋಟಲ್ ಆಗಿ ಬಿಗ್ ಬಾಸ್ ಮನೆ ಒಂದು ಅಪೋಸಿಟ್ ಅಂತಾನೆ ಹೇಳ್ಬೋದು. ನಿನ್ನೆ ಮೊನ್ನೆ ಎಪಿಸೋಡ್ ನೋಡಿದ್ರೆ ಅವಳನ್ನ ಯಾರು ಒಂದು ಇಬ್ರು ಮೂರು ಜನ ಬಿಟ್ರೆ, ಅದೇ ಗಿಲ್ಲಿ ಆಗಿರ್ಬೋದು, ಚಂದ್ರಪ್ರಭಾ ಆಗಿರ್ಬೋದು, ಆ, ಕಾವ್ಯ ಆಗಿರ್ಬೋದು, ಇವ್ರ ಜೊತೆಗೆ ಜಾಸ್ತಿ ಮಾತಾಡ್ತಾಳೆ.
ಹ್ಞೂ
ಬೇರೆಯವರೆಲ್ಲ ಮಾತೇ ಬಿಟ್ಬಿಟ್ಟಿದ್ದಾರೆ.
ಹೌದು.
ಅದಕ್ಕೆ ಸುದೀಪ್ ಅವರು ಏನಾದ್ರೂ ವೀಕೆಂಡ್ ಬಂದಾಗ ಹೇಳ್ಬೋದಿತ್ತಲ್ವಾ ಅಂತ.
ಅದ್ರ ಬಗ್ಗೆ ನಾನು ಏನು ಹೇಳಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಇವು ಒಂದೊಂದ್ಸಲ ಟಾರ್ಗೆಟ್ ಮಾಡ್ತಾಳೆ ಇವಳನ್ನ, ಏನು ಮಾಡಬೇಡಿ, ಒಂದು ಆಟ ಇರ್ತದೆ.
ಹೌದು ಹೌದು, ಆಟ ಇರುತ್ತೆ, ಬಟ್ ಇದು ಆ, ತುಂಬಾನೇ ಟಾರ್ಗೆಟ್ ಮಾಡ್ತಿದಾರೆ ಅಂತ ರಕ್ಷಿತಾಗೆ
ಹಾಂ ಮಾಡ್ತಾ ಇದ್ದಾರೆ, ನೋಡುವಾಗಲೇ ನಮಗೆ ಗೊತ್ತಾಗ್ತದೆ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ ಅಂತ.
ಹೌದು.
ಓಕೆ, ಅಂದ್ರೆ ರಕ್ಷಿತಾ ವಿನ್ ಆಗ್ಬೇಕು ಅನ್ನೋ ಆಸೆ ಇದೆಯಾ?
ಹಾ, ಖಂಡಿತ ವಿನ್ ಆಗ್ಬೇಕಂತ ನಮ್ಗೆ ಒಂದು ಒಳ್ಳೆ ಹೆಸರು ಬರಬೇಕು, ನಮ್ಗೆ ಒಂದು ಸಂತೋಷ ಅಂದ್ರೆ ನಮ್ಮ ಪಕ್ಕದ ಮನೆಯವಳು ಈ ಬಿಗ್ ಬಾಸ್ ಅಲ್ಲಿ ಬಂದು ಹೆಸರುವಾಸಿ ಆಗಿದ್ದಾಳೆ.
ಓಕೆ, ಪಕ್ಕದ ಮನೆಯವರು. ಹಾ,
ನಮ್ಗೆ ಈಗ ಅವಳನ್ನು ನೋಡಿದ ತಕ್ಷಣ ನಾವು ಕರೆದು ಮಾತಾಡ್ಬೇಕು ಅನಿಸ್ತಾ ಇದೆ.
ಓಕೆ,
ಮುಂಚೆ ಆದ್ರೆ ಸಾಧಾರಣ ವ್ಯಕ್ತಿ ಆಗಿದ್ದಿದ್ಲು, ಈಗ ದೊಡ್ಡ ವ್ಯಕ್ತಿ ಆದ್ಲು.
ಹೌದು. ಅಂದ್ರೆ ಆ, ರಕ್ಷಿತಾ ಅವರು ಫೇಕ್ ಅಲ್ಲ ಅಂತೀರಾ?
ಯಾರು
ಅವಳು ವ್ಯಕ್ತಿತ್ವನ ಆ ತರ ಇದೆ, ಅಂದ್ರೆ ಪಟ ಪಟ ಮಾತಾಡೋದು.
ಅವ್ರ ವ್ಯಕ್ತಿ ಮಾತಾಡೋದು ಹಾಗೆ ಪಟ ಪಟ ಅಂದ್ರೆ ಅವ್ರು ಮಾತಾಡೋದೇ ಸ್ಪೀಡ್, ಅದರಲ್ಲಿ ಎಲ್ಲ ಮಿಕ್ಸ್ ತುಳು ಕನ್ನಡ ಮಿಕ್ಸ್ ಆಗಿ ಬರುವಂಥದ್ದು.
ಕನ್ನಡ, ಹೌದು ಹೌದು
ಅದು ನಮ್ಗೆ ಕೇಳಿದಾಗ ಕೆಲವರಿಗೆ ಆ ಆ ಥರ ಅಂತ ಇದೆ.
ಹೌದು.
ಮತ್ತೆ ಕೆಲವರು ಹೇಳ್ತಾರೆ ಅವಳಿಗೆ ಬರ್ತದೆ ಅಂತ. ಅದು ಖಂಡಿತ ಸುಳ್ಳು. ಕರೆಕ್ಟಾಗಿ ಕನ್ನಡ ಅವಳಿಗೆ ಬರೋದಿಲ್ಲ.
ಹೌದು.
ಆ ಸ್ವಲ್ಪ ಸ್ವಲ್ಪ ತುಳು ಕನ್ನಡ ಮಿಕ್ಸ್ ಮಾಡಿ ಮಾತಾಡ್ತಾಳೆ. ಅದೇ ಇನ್ನು ಮು- ಈಗ ಇಲ್ಲಿ ಹೋದ್ಮೇಲೆ ಈಗ ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ.
ಹೌದು. ಅಂದ್ರೆ ಫಸ್ಟ್ ವೀಕ್ ಅಲ್ಲಿ ಒಂದ್ ಸ್ವಲ್ಪ ಅದು ಇದು ಅಂತ ಮಿಕ್ಸ್ ಲೈಕ್ ಅಂತ ಮಿಕ್ಸ್ ಮಾಡ್ತಿದ್ಲು.
ಹೌದು. ಹಾ ಹಾ ಹೌದೌದು, ಈಗ ಕಡಿಮೆ ಆಗಿದೆ, ಸ್ವಲ್ಪ ಕಡಿಮೆ ಆಗಿದೆ.
ಈಗ ಮೂರ್ ನಾಲ್ಕನೇ ವಾರ ಆದ್ಮೇಲೆ.
ಅದು ಎಲ್ಲರ ಜೊತೆ ಸೇರ್ಕೊಂಡ ಮೇಲೆ ಸ್ವಲ್ಪ ಕಡಿಮೆ ಆಗ್ತದೆ ಅದು.
ಹೌದು ಹೌದು ಹೌದು.
ಹೌದೌದು.
ಆ, ಇನ್ನೊಂದೇನಪ್ಪ ಅಂದ್ರೆ ಎಲ್ಲ ಸಿಂಪಲ್ ಆಗಿರ್ತಾಳೆ ಯಾವಾಗ್ಲೂ, ಸಿಂಪಲ್ ಆಗಿ ಡ್ರೆಸ್ ಹಾಕೊಂಡು.
ಹಾ ಹೌದು, ಸಿಂಪಲ್ ಇಲ್ಲೂ ಅಷ್ಟೇ ಸಿಂಪಲ್ ಆಗಿ ಇರೋದು ಅವಳು.
ಹೌದು, ಬೇರೆಯವ್ರ ತರ ಫುಲ್ಲು ಫ್ಯಾಷನ್ ಆ ಥರ ಏನು.
ಹೌದು. ಏನು ಇಲ್ಲ ಇಲ್ಲ ಇಲ್ಲ, ಇಲ್ಲೂ ಅಷ್ಟೇ ಮೇಕಪ್ ಕೂಡ ಇಲ್ಲ, ಅಷ್ಟು ಸಿಂಪಲ್ ಆಗಿ ಇರೋದು ಅವಳು.
ಓಕೆ, ಅಂದ್ರೆ ಅವ್ರು ಓದಿರೋದೆಲ್ಲ ಅಲ್ಲಿ ಮುಂಬೈಲಿ ಅಂತೀರ?
ಹೌದು. ಮುಂಬೈಯಲ್ಲಿ ಮುಂಬೈಯಲ್ಲಿ ಹೌದು.
ಮುಂಬೈಲೇ ಓದಿ.
ಕಷ್ಟನೇ ಇಲ್ಲಿ, ಯಾಕಂದ್ರೆ ತುಳು ಬೊಂಬೈ ಬಾಂಬೆಯಲ್ಲಿರು ಈಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಬಾಂಬೆಯಲ್ಲಿ ಇದ್ರೆ ಕೂಡ ಮಾತಾಡೋದು ಇಲ್ಲಿ ಇಂಗ್ಲೀಷೇ, ಕನ್ನಡ ಆ, ಜಾಸ್ತಿ ಮಾತಾಡೋದಿಲ್ಲ ಅವರು ಕೂಡ.
ಹೌದು ಹೌದು.
ಆ, ಬಂದು ಮಾತಾಡ್ತಾರೆ. ಅದ್ರಲ್ಲಿ ಇವಳು ಏನಿಲ್ಲ, ಇವಳು ಸ್ವಲ್ಪ ಅಷ್ಟಾದ್ರೂ ಕನ್ನಡ ಮಿ- ಮ- ಮೇಲೆ ಇದಿಲ್ಲ.
ಹೌದು ಹೌದು ಹೌದು.
ಹೌದು.
ಅಂದ್ರೆ ಇಷ್ಟು ಆ, ಚಿಕ್ಕ ವಯಸ್ಸಿಗೆ ಬಿಗ್ ಬಾಸ್ ಹೋಗೋದು.
ಹಾ, ಖಂಡಿತ ಅದು ವಿಶೇಷ ನಮಗೆ. ಅವಳು ಚಿಕ್ಕ ವಯಸ್ಸಿಗೆ ಹೋಗಿದ್ದೇ ಬಹಳ ಇದು.
ಹೌದು.
ಯಾರು ಬಿಗ್ ಬಾಸ್ ಅಲ್ಲಿ ಸಣ್ಣ ವಯಸ್ಸಲ್ಲಿ ಯಾರು ಇರ್ಲಿಲ್ಲ, ಈಗ ಒಂದು ಸಣ್ಣ ವಯಸ್ಸಲ್ಲಿ ರಕ್ಷಿತಾ ಹೋಗಿದ್ದಾಳೆ ಅಂದ್ರೆ ನಮಗೆ ಬಹಳ ಖುಷಿ.
ಹ್ಮ್ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಆ, ಏನಾಯ್ತು, ಬಿಗ್ ಬಾಸ್ ಸ್ಟಾರ್ಟ್ ಆಗಿರೋ ಟೈಮಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇನೆ ರಕ್ಷಿತನ ಆಚೆ ಕಳಿಸ್ಬಿಟ್ರು.
ಆ, ನಮ್ಗೆ ಒಂದು ಸ್ವಲ್ಪ ಬೇಸರ ಆಯ್ತು.
ಆ ಯಾವ ತರ ಇತ್ತು ಅವಾಗ?
ಯಾಕೆ ಅಂದ್ರೆ ಅವಳು ಹೋದ ತಕ್ಷಣ ಇವರು ಹೊರಗೆ ಹಾಕಿದ್ರಲ್ಲ, ನಮ್ಗೆ ಒಂದ್ಸಲ ಆ, ಈ ತರ ಆಗ್ತದಾ ಅಂತ ಅಷ್ಟ್- ಆ ತರ ಇದಾಯ್ತು, ಫೀಲ್ ಆಯ್ತು.
ಹೌದು.
ಆ, ಮತ್ತೆ ನೋಡುವಾಗ ಬಹಳ ಒಂದು ವಾರದ ನಂತರ ಮತ್ತೆ ಒಂದು ರಕ್ಷಿತಾ ಬ- ವಾಪಸ್ ಬರ್ತಾಳೆ ಅಂತ ನಂಬಿಕೆ ಇತ್ತು. ಅದು ಬಂದ್ಲು, ಖುಷಿ ಆಯ್ತು, ಮತ್ತೆ ಬಹಳ ಸಂತೋಷ ಆಯ್ತು ಆ ಟೈಮಲ್ಲಿ.
ಓಕೆ ಓಕೆ. ರಕ್ಷಿತಾ ಮಾತಾಡೋದಂತಂದ್ರೆ ಒಂದಿಷ್ಟು ಪಂಚ್ಗಳಿರುತ್ತೆ. ಅಂದ್ರೆ ಆ, ಯಾವುದು ಕಂಬಳ ಬಗ್ಗೆ ಮಾತಾಡಿದ್ರು.
ಅವಳು ಇಲ್ಲೂ ಕೂಡ ಹಾಗೆ ಮಾತಾಡೋದು, ಮಾತಾಡ ಸ್ವಲ್ಪ ಸ್ವಲ್ಪ ಏನ ಆ, ತೊಂದ್ರೆ ಇರ್ಬೋದು ಮಾತಾಡುವಾಗ.
ಹ್ಮ್ ಹೌದು ಹೌದು.
ಸರಿ ಆಗ್ಬೋದು.
ಆಮೇಲೆ ಮಲ್ಲಮ್ಮ ಜೊತೆಗೆಲ್ಲ ಹೇಗಿದ್ರು ಅಂತೀರಾ?
ಚೆನ್ನಾಗಿದೆ, ಅವ್ಳು ತಾಯಿ ಥರನೇ ನೋಡ್ತಾ ಇಲ್ಲ ಅವಳು.
ಹೌದು.
ಹೌದು, ಅಲ್ಲಿ ಇಲ್ಲೂ ಅಷ್ಟೇ ಎಲ್ಲರನ್ನೂ ಚೆನ್ನಾಗಿ ನೋಡ್ತಾಳೆ.
ಹ್ಮ್.
ಅಲ್ಲೂ ಅಷ್ಟೇ, ಅಲ್ಲಿ ಹೋದ್ಮೇಲೆ ಕೂಡ ಮಲ್ಲಮ್ಮನನ್ನು ಚೆನ್ನಾಗಿ ನೋಡಿದ್ಲು.
ಓಕೆ.
ಇದು
ನಿಮ್ಗೆ ಏನಾದ್ರು ಬೇಜಾರಾಗಿತ್ತಂತ ಆಗಿತ್ತಾ ಅಂತಂದ್ರೆ, ಆ, ಕಾಕ್ರೋಜ್ ಅವರು ಸೆಡೆ ಅಂತ ಪದ ಯೂಸ್ ಮಾಡ್ತಾರೆ ಒಂದ್ ಹೆಣ್ಮಕ್ಳಿಗೆ, ಆ ಟೈಮಲ್ಲಿ ನಿಮ್ಗೆ ಏನ್ ಅನಿಸ್ತು ಅಂತ?
ಹೌದು, ನಮಗೆ ನಮಗೆ ಅದು ಪದದ ಅರ್ಥ ಗೊತ್ತಿಲ್ಲ ನಮಗೆ ಊರಲ್ಲಿ ನಮಗೆ ಆ ಆ ಪದದ ಅರ್ಥನೇ ಗೊತ್ತಿಲ್ಲ.
ಹೌದು.
ನಾವು ಯಾರ ಹತ್ರ ಕೇಳಿದ್ರು ನಮಗೆ ಗೊತ್ತಾಗ್ಲಿಲ್ಲ ಇಲ್ಲಿ.
ಗೊತ್ತ ಹೌದು.
ಹೌದು, ಅವಳಿಗೂ ಅದು ಗೊತ್ತಿರ್ಲಿಕ್ಕಿಲ್ಲ ಏನು ಅಂತ.
ಹೌದು.
ಆದ್ರಿಂದ ನಮಗೆ ಆ ಪದ ಅರ್ಥ ಗೊತ್ತಿಲ್ಲದೆ ನಾವು ಏನು ಮಾಡ್ಲಿಕ್ಕೆ ಹೇಳಲಿಕ್ಕಾಗುತ್ತೆ.
ಓಕೆ, ಧ್ರುವಂತ್ ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ? ಯಾಕಂದ್ರೆ ಯಾವಾಗ್ಲೂ ಅವ್ರೀಗ ಮುಂಚೆ ರಕ್ಷಿತಾ ಜೊತೆಗೆ ಚೆನ್ನಾಗಿದ್ರು, ಈಗ ಏನಾಗಿದೆ ಅಂದ್ರೆ ರಕ್ಷಿತಾ ವಿರುದ್ಧವಾಗಿದ್ದಾರೆ ಅಂತಾನೆ ಹೇಳ್ಬೋದು.
ಹೌದು, ಬೇರೆದವರು ಅವರವರ ಆಟ, ಅವರು ಏನೋ ಅವರಲ್ಲಿ ನಾವು ಮುಂದೆ ಬರಬೇಕು ಆ ಥರ ಇರ್ತದೆ.
ಹೌದು.
ಆ, ಆ ಥರ ಅವರು ರಕ್ಷಿತನ ಬಗ್ಗೆ ಏನಾದರೂ ಹೇಳ್ತಾ ಇರ್ಬೋದು.
ಆ.